ಬರುತ್ತೆ ಅಂತ ಅಂದುಕೊಂಡಿದ್ದಂತ ರೈತರಿಗೆ ಮಳೆ ಶಾಕ್ ಕೊಟ್ಟಿದೆ. ಹಿಂಗಾರು ಬೆಳೆಯಲ್ಲಾದ್ರೂ ಉತ್ತಮ ಫಸಲು ಬರುತ್ತೆ ಅನ್ನುವಂತ ನಿರೀಕ್ಷೆಯಲ್ಲಿ ರೈತರಿದ್ರು. ಆದ್ರೆ ಬೀಜ ಸಿಗದೆ ಪರದಾಡ್ತಾ ಇದ್ದಾರೆ. ಸರ್ವರ್ ಸಮಸ್ಯೆಯಿಂದ ಸರತಿ ಸಾಲಿನಲ್ಲಿ ನಿಂತಂತ ರೈತರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ವರದಿ ನಿಮ್ಮ ಮುಂದೆ.
ಹಾವೇರಿಯಲ್ಲಿ ಬಿತ್ತನೆ ಬೀಜಕ್ಕಾಗಿ ರೈತರ ಪರದಾಟ. ಸರ್ವರ್ ಸಮಸ್ಯೆ, ಬಿತ್ತನೆ ಬೀಜ ಖರೀದಿಗೆ ರೈತರ ಕ್ಯೂ. ಹಿಂಗಾರು ಬಿತ್ತನೆ ಬೀಜ ಖರೀದಿಗೆ ರೈತರ ಹರಸಾಹಸ. ಬೀಜ ಸಿಗದೆ ರೈತರ ಆಕ್ರೋಶ. ಸರ್ವರ್ ಸಮಸ್ಯೆ ವಿರುದ್ಧ ಅಸಹಾಯಕತೆ ತೋಡಿಕೊಳ್ಳುತ್ತಿರುವಂತಹ ಅನ್ನದಾತರು. haveri ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಮತ್ತು ಸೋಯಾಬೀನ್ ಬಿತ್ತನೆ ಮಾಡಿದ್ರು. ಹಿಂಗಾರು ಬೆಳೆಯನ್ನಾಗಿ ಜೋಳ ಬಿತ್ತನೆ ಮಾಡ್ತಾರೆ. ಕಳೆದ ಎರಡು ದಿನಗಳಿಂದ ಬಿತ್ತನೆ ಬೀಜ ವಿತರಣೆ ಪ್ರಾರಂಭವಾಗಿದೆ. ಆದರೆ ಸರ್ವರ್ ಸಮಸ್ಯೆಗೆ ರೈತರು ಹೈರಾಣಾಗಿದ್ದಾರೆ. ಕ್ಯೂ ನಿಂತರೂ ಕೂಡ ಬಿತ್ತನೆ ಬೀಜ ಮಾತ್ರ ಸಿಗ್ತಾ ಇಲ್ಲ ಅಂತ ಕಿಡಿಕಾರಿದ್ದಾರೆ.
ಸೋಯಾ ಸೋಯಾಬೀನ್ ಕಟಾವು ಮಾಡಿಂದ ಈಗ ನಾವು ಸರ ಜೋಳ ಅಂದ್ರೆ ಹಿಂಗಾರಿ ಜೋಳ ಬಿತ್ತನೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆದರೆ ಜೋಳ ಇಲ್ಲಿ ಸ್ವಲ್ಪ ಗದ್ದಲ ಜಾಸ್ತಿ ಆಗಾಕತ್ತೈತಿ. ಜೋಳ ಸಿಕ್ಕರೆ ನಾವು ಬಿತ್ತನೆ ಮಾಡ್ತೀವಿ ಸರ್. ಆಗ್ರ ನಮ್ಗೆ ರೈತರಿಗೆ ಏನಾರ ಒಂದು ಪರಿಹಾರ ಕೊಟ್ಟರೆ ಚಲೋ ಆಕೈತಿ ಸರ್.
haveri ಕೃಷಿ ಪ್ರಧಾನ ಜಿಲ್ಲೆ. ಶೇಕಡ ಎಂಬತ್ತರಷ್ಟು ಮೆಕ್ಕೆಜೋಳ, ಸೋಯಾಬೀನ್ ಬೆಳೆ ಬೆಳೆದಂತಹ ರೈತರು ಮಳೆಯ ಕನ್ನಾಮುಚ್ಚಾಲೆ ಆಟಕ್ಕೆ ಕೈ ಸುಟ್ಟುಕೊಂಡಿದ್ದಾರೆ. ಸೋಯಾಬೀನ್ ಫಸಲು ಕಟಾವು ಮಾಡಿದ್ದು ಹಿಂಗಾರು ಜೋಳ ಬಿತ್ತನೆ ಮಾಡಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಮೂರು ಕೆಜಿಯ ಒಂದು ಚೀಲಕ್ಕೆ ಸರ್ಕಾರ ನೂರ ಇಪ್ಪತ್ತು ರೂಪಾಯಿ ದರವನ್ನ ಫಿಕ್ಸ್ ಮಾಡಿದೆ. ಆದರೆ ಸರ್ಕಾರ ಮೆಕ್ಕೆಜೋಳ ಮತ್ತು ಸೋಯಾಬೀನ್ ದರ ನಿಗದಿ ಮಾಡಿಲ್ಲ. ಸಾಲ ಸೂಲ ಮಾಡಿ ಹಿಂಗಾರು ಜೋಳ ಬಿತ್ತನೆ ಮಾಡುವ ಪರಿಸ್ಥಿತಿ ಬಂದಿದೆ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೋಳದ ಬಿತ್ತನೆ ಬೀಜದ ಕೊರತೆ ಇಲ್ಲ, ಆದರೆ ಸರ್ವರ್ ಸಮಸ್ಯೆಗೆ ರೈತರು ಹೈರಾಣಾಗ್ತಿರೋದು ವಿಪರ್ಯಾಸವೇ ಸರಿ. Maruti B M, Republic Kannada, Haveri.
ವರ್ಷ ಆದ್ರೂ ಉತ್ತಮ ಫಸಲ್ ಬರುತ್ತೆ ಅಂತ ಅಂದುಕೊಂಡಿದ್ದಂತ ರೈತರಿಗೆ ಮಳೆ ಶಾಕ್ ಕೊಟ್ಟಿದೆ. ಹಿಂಗಾರು ಬೆಳೆಯಲ್ಲಾದ್ರೂ ಉತ್ತಮ ಫಸಲು ಬರುತ್ತೆ ಅನ್ನುವಂತ ನಿರೀಕ್ಷೆಯಲ್ಲಿ ರೈತರಿದ್ರು. ಆದ್ರೆ ಬೀಜ ಸಿಗದೆ ಪರದಾಡ್ತಾ ಇದ್ದಾರೆ. ಸರ್ವರ್ ಸಮಸ್ಯೆಯಿಂದ ಸರತಿ ಸಾಲಿನಲ್ಲಿ ನಿಂತಂತ ರೈತರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ವರದಿ ನಿಮ್ಮ ಮುಂದೆ.
ಹಾವೇರಿಯಲ್ಲಿ ಬಿತ್ತನೆ ಬೀಜಕ್ಕಾಗಿ ರೈತರ ಪರದಾಟ. ಸರ್ವರ್ ಸಮಸ್ಯೆ, ಬಿತ್ತನೆ ಬೀಜ ಖರೀದಿಗೆ ರೈತರ ಕ್ಯೂ. ಹಿಂಗಾರು ಬಿತ್ತನೆ ಬೀಜ ಖರೀದಿಗೆ ರೈತರ ಹರಸಾಹಸ. ಬೀಜ ಸಿಗದೆ ರೈತರ ಆಕ್ರೋಶ. ಸರ್ವರ್ ಸಮಸ್ಯೆ ವಿರುದ್ಧ ಅಸಹಾಯಕತೆ ತೋಡಿಕೊಳ್ಳುತ್ತಿರುವಂತಹ ಅನ್ನದಾತರು.
haveri ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಮತ್ತು ಸೋಯಾಬೀನ್ ಬಿತ್ತನೆ ಮಾಡಿದ್ರು. ಹಿಂಗಾರು ಬೆಳೆಯನ್ನಾಗಿ ಜೋಳ ಬಿತ್ತನೆ ಮಾಡ್ತಾರೆ. ಕಳೆದ ಎರಡು ದಿನಗಳಿಂದ ಬಿತ್ತನೆ ಬೀಜ ವಿತರಣೆ ಪ್ರಾರಂಭವಾಗಿದೆ. ಆದರೆ ಸರ್ವರ್ ಸಮಸ್ಯೆಗೆ ರೈತರು ಹೈರಾಣಾಗಿದ್ದಾರೆ. ಕ್ಯೂ ನಿಂತರೂ ಕೂಡ ಬಿತ್ತನೆ ಬೀಜ ಮಾತ್ರ ಸಿಗ್ತಾ ಇಲ್ಲ ಅಂತ ಕಿಡಿಕಾರಿದ್ದಾರೆ.
ಸುಳೆ ಸೋಯಾಬೀನ್ ಕಟಾವು ಮಾಡಿಂದ ಈಗ ನಾವು ಸರ ಜೋಳ ಅಂದ್ರೆ ಹಿಂಗಾರಿ ಜೋಳ ಬಿತ್ತನೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆದರೆ ಜೋಳ ಇಲ್ಲಿ ಸ್ವಲ್ಪ ಗದ್ದಲ ಜಾಸ್ತಿ ಆಗಾಕತ್ತೈತಿ. ಜೋಳ ಸಿಕ್ಕರೆ ನಾವು ಬಿತ್ತನೆ ಮಾಡ್ತೀವಿ ಸರ್. ಆಗ್ರ ನಮ್ಗೆ ರೈತರಿಗೆ ಏನಾರ ಒಂದು ಪರಿಹಾರ ಕೊಟ್ಟರೆ ಚಲೋ ಆಕೈತಿ ಸರ್.
haveri ಕೃಷಿ ಪ್ರಧಾನ ಜಿಲ್ಲೆ ಶೇಕಡ ಎಂಬತ್ತರಷ್ಟು ಮೆಕ್ಕೆಜೋಳ, ಸೋಯಾಬೀನ್ ಬೆಳೆ ಬೆಳೆದಂತಹ ರೈತರು ಮಳೆಯ ಕನ್ನಾಮುಚ್ಚಾಲೆ ಆಟಕ್ಕೆ ಕೈ ಸುಟ್ಟುಕೊಂಡಿದ್ದಾರೆ. ಸೋಯಾಬೀನ್ ಫಸಲು ಕಟಾವು ಮಾಡಿದ್ದು ಹಿಂಗಾರು ಜೋಳ ಬಿತ್ತನೆ ಮಾಡಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಮೂರು ಕೆಜಿಯ ಒಂದು ಚೀಲಕ್ಕೆ ಸರ್ಕಾರ ನೂರ ಇಪ್ಪತ್ತು ರೂಪಾಯಿ ದರವನ್ನ ಫಿಕ್ಸ್ ಮಾಡಿದೆ. ಆದರೆ ಸರ್ಕಾರ ಮೆಕ್ಕೆಜೋಳ ಮತ್ತು ಸೋಯಾಬೀನ್ ದರ ನಿಗದಿ ಮಾಡಿಲ್ಲ. ಸಾಲ ಸೂಲ ಮಾಡಿ ಹಿಂಗಾರು ಜೋಳ ಬಿತ್ತನೆ ಮಾಡುವ ಪರಿಸ್ಥಿತಿ ಬಂದಿದೆ ಅಂತ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜೋಳದ ಬಿತ್ತನೆ ಬೀಜದ ಕೊರತೆ ಇಲ್ಲ, ಆದರೆ ಸರ್ವರ್ ಸಮಸ್ಯೆಗೆ ರೈತರು ಹೈರಾಣಾಗ್ತಿರೋದು ವಿಪರ್ಯಾಸವೇ ಸರಿ. Maruti B M, Republic Kannada, Haveri.
ವರ್ಷ ಆದ್ರೂ ಉತ್ತಮ ಫಸಲ್ ಬರುತ್ತೆ ಅಂತ ಅಂದುಕೊಂಡಿದ್ದಂತ ರೈತರಿಗೆ ಮಳೆ ಶಾಕ್ ಕೊಟ್ಟಿದೆ. ಹಿಂಗಾರು ಬೆಳೆಯಲ್ಲಾದ್ರೂ ಉತ್ತಮ ಫಸಲು ಬರುತ್ತೆ ಅನ್ನುವಂತ ನಿರೀಕ್ಷೆಯಲ್ಲಿ ರೈತರಿದ್ರು. ಆದ್ರೆ ಬೀಜ ಸಿಗದೆ ಪರದಾಡ್ತಾ ಇದ್ದಾರೆ. ಸರ್ವರ್ ಸಮಸ್ಯೆಯಿಂದ ಸರತಿ ಸಾಲಿನಲ್ಲಿ ನಿಂತಂತ ರೈತರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ವರದಿ ನಿಮ್ಮ ಮುಂದೆ.
ಹಾವೇರಿಯಲ್ಲಿ ಬಿತ್ತನೆ ಬೀಜಕ್ಕಾಗಿ ರೈತರ ಪರದಾಟ. ಸರ್ವರ್ ಸಮಸ್ಯೆ, ಬಿತ್ತನೆ ಬೀಜ ಖರೀದಿಗೆ ರೈತರ ಕ್ಯೂ. ಹಿಂಗಾರು ಬಿತ್ತನೆ ಬೀಜ ಖರೀದಿಗೆ ರೈತರ ಹರಸಾಹಸ. ಬೀಜ ಸಿಗದೆ ರೈತರ ಆಕ್ರೋಶ. ಸರ್ವರ್ ಸಮಸ್ಯೆ ವಿರುದ್ಧ ಅಸಹಾಯಕತೆ ತೋಡಿಕೊಳ್ಳುತ್ತಿರುವಂತಹ ಅನ್ನದಾತರು. haveri ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಮತ್ತು ಸೋಯಾಬೀನ್ ಬಿತ್ತನೆ ಮಾಡಿದ್ರು. ಹಿಂಗಾರು ಬೆಳೆಯನ್ನಾಗಿ ಜೋಳ ಬಿತ್ತನೆ ಮಾಡ್ತಾರೆ. ಕಳೆದ ಎರಡು ದಿನಗಳಿಂದ ಬಿತ್ತನೆ ಬೀಜ ವಿತರಣೆ ಪ್ರಾರಂಭವಾಗಿದೆ. ಆದರೆ ಸರ್ವರ್ ಸಮಸ್ಯೆಗೆ ರೈತರು ಹೈರಾಣಾಗಿದ್ದಾರೆ. ಕ್ಯೂ ನಿಂತರೂ ಕೂಡ ಬಿತ್ತನೆ ಬೀಜ ಮಾತ್ರ ಸಿಗ್ತಾ ಇಲ್ಲ ಅಂತ ಕಿಡಿಕಾರಿದ್ದಾರೆ.
ಸುಳೆ ಸೋಯಾಬೀನ್ ಕಟಾವು ಮಾಡಿಂದ ಈಗ ನಾವು ಸರ ಜೋಳ ಅಂದ್ರೆ ಹಿಂಗಾರಿ ಜೋಳ ಬಿತ್ತನೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆದರೆ ಜೋಳ ಇಲ್ಲಿ ಸ್ವಲ್ಪ ಗದ್ದಲ ಜಾಸ್ತಿ ಆಗಾಕತ್ತೈತಿ. ಜೋಳ ಸಿಕ್ಕರೆ ನಾವು ಬಿತ್ತನೆ ಮಾಡ್ತೀವಿ ಸರ್. ಆಗ್ರ ನಮ್ಗೆ ರೈತರಿಗೆ ಏನಾರ ಒಂದು ಪರಿಹಾರ ಕೊಟ್ಟರೆ ಚಲೋ ಆಕೈತಿ ಸರ್.
haveri ಕೃಷಿ ಪ್ರಧಾನ ಜಿಲ್ಲೆ ಶೇಕಡ ಎಂಬತ್ತರಷ್ಟು ಮೆಕ್ಕೆಜೋಳ, ಸೋಯಾಬೀನ್ ಬೆಳೆ ಬೆಳೆದಂತಹ ರೈತರು ಮಳೆಯ ಕನ್ನಾಮುಚ್ಚಾಲೆ ಆಟಕ್ಕೆ ಕೈ ಸುಟ್ಟುಕೊಂಡಿದ್ದಾರೆ. ಸೋಯಾಬೀನ್ ಫಸಲು ಕಟಾವು ಮಾಡಿದ್ದು ಹಿಂಗಾರು ಜೋಳ ಬಿತ್ತನೆ ಮಾಡಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಮೂರು ಕೆಜಿಯ ಒಂದು ಚೀಲಕ್ಕೆ ಸರ್ಕಾರ ನೂರ ಇಪ್ಪತ್ತು ರೂಪಾಯಿ ದರವನ್ನ ಫಿಕ್ಸ್ ಮಾಡಿದೆ. ಆದರೆ ಸರ್ಕಾರ ಮೆಕ್ಕೆಜೋಳ ಮತ್ತು ಸೋಯಾಬೀನ್ ದರ ನಿಗದಿ ಮಾಡಿಲ್ಲ. ಸಾಲ ಸೂಲ ಮಾಡಿ ಹಿಂಗಾರು ಜೋಳ ಬಿತ್ತನೆ ಮಾಡುವ ಪರಿಸ್ಥಿತಿ ಬಂದಿದೆ ಅಂತ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಜೋಳದ ಬಿತ್ತನೆ ಬೀಜದ ಕೊರತೆ ಇಲ್ಲ, ಆದರೆ ಸರ್ವರ್ ಸಮಸ್ಯೆಗೆ ರೈತರು ಹೈರಾಣಾಗ್ತಿರೋದು ವಿಪರ್ಯಾಸವೇ ಸರಿ. Maruti B M, Republic Kannada, Haveri.
ವರ್ಷ ಆದ್ರೂ ಉತ್ತಮ ಫಸಲ್ ಬರುತ್ತೆ ಅಂತ ಅಂದುಕೊಂಡಿದ್ದಂತ ರೈತರಿಗೆ ಮಳೆ ಶಾಕ್ ಕೊಟ್ಟಿದೆ. ಹಿಂಗಾರು ಬೆಳೆಯಲ್ಲಾದ್ರೂ ಉತ್ತಮ ಫಸಲು ಬರುತ್ತೆ ಅನ್ನುವಂತ ನಿರೀಕ್ಷೆಯಲ್ಲಿ ರೈತರಿದ್ರು. ಆದ್ರೆ ಬೀಜ ಸಿಗದೆ ಪರದಾಡ್ತಾ ಇದ್ದಾರೆ. ಸರ್ವರ್ ಸಮಸ್ಯೆಯಿಂದ ಸರತಿ ಸಾಲಿನಲ್ಲಿ ನಿಂತಂತ ರೈತರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ವರದಿ ನಿಮ್ಮ ಮುಂದೆ.
ಹಾವೇರಿಯಲ್ಲಿ ಬಿತ್ತನೆ ಬೀಜಕ್ಕಾಗಿ ರೈತರ ಪರದಾಟ. ಸರ್ವರ್ ಸಮಸ್ಯೆ, ಬಿತ್ತನೆ ಬೀಜ ಖರೀದಿಗೆ ರೈತರ ಕ್ಯೂ. ಹಿಂಗಾರು ಬಿತ್ತನೆ ಬೀಜ ಖರೀದಿಗೆ ರೈತರ ಹರಸಾಹಸ. ಬೀಜ ಸಿಗದೆ ರೈತರ ಆಕ್ರೋಶ. ಸರ್ವರ್ ಸಮಸ್ಯೆ ವಿರುದ್ಧ ಅಸಹಾಯಕತೆ ತೋಡಿಕೊಳ್ಳುತ್ತಿರುವಂತಹ ಅನ್ನದಾತರು. haveri ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಮತ್ತು ಸೋಯಾಬೀನ್ ಬಿತ್ತನೆ ಮಾಡಿದ್ರು. ಹಿಂಗಾರು ಬೆಳೆಯನ್ನಾಗಿ ಜೋಳ ಬಿತ್ತನೆ ಮಾಡ್ತಾರೆ. ಕಳೆದ ಎರಡು ದಿನಗಳಿಂದ ಬಿತ್ತನೆ ಬೀಜ ವಿತರಣೆ ಪ್ರಾರಂಭವಾಗಿದೆ. ಆದರೆ ಸರ್ವರ್ ಸಮಸ್ಯೆಗೆ ರೈತರು ಹೈರಾಣಾಗಿದ್ದಾರೆ. ಕ್ಯೂ ನಿಂತರೂ ಕೂಡ ಬಿತ್ತನೆ ಬೀಜ ಮಾತ್ರ ಸಿಗ್ತಾ ಇಲ್ಲ ಅಂತ ಕಿಡಿಕಾರಿದ್ದಾರೆ.
ಸೋಯಾ ಸೋಯಾಬೀನ್ ಕಟಾವು ಮಾಡಿಂದ ಈಗ ನಾವು ಸರ ಜೋಳ ಅಂದ್ರೆ ಹಿಂಗಾರಿ ಜೋಳ ಬಿತ್ತನೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆದರೆ ಜೋಳ ಇಲ್ಲಿ ಸ್ವಲ್ಪ ಗದ್ದಲ ಜಾಸ್ತಿ ಆಗಾಕತ್ತೈತಿ. ಜೋಳ ಸಿಕ್ಕರೆ ನಾವು ಬಿತ್ತನೆ ಮಾಡ್ತೀವಿ ಸರ್. ಆಗ್ರ ನಮಗೆ ರೈತರಿಗೆ ಏನಾರ ಒಂದು ಪರಿಹಾರ ಕೊಟ್ಟರೆ ಚಲೋ ಆಕೈತಿ ಸರ್.
haveri ಕೃಷಿ ಪ್ರಧಾನ ಜಿಲ್ಲೆ. ಶೇಕಡ ಎಂಬತ್ತರಷ್ಟು ಮೆಕ್ಕೆಜೋಳ, ಸೋಯಾಬೀನ್ ಬೆಳೆ ಬೆಳೆದಂತಹ ರೈತರು ಮಳೆಯ ಕನ್ನಾಮುಚ್ಚಾಲೆ ಆಟಕ್ಕೆ ಕೈಸುಟ್ಟುಕೊಂಡಿದ್ದಾರೆ. ಸೋಯಾಬೀನ್ ಫಸಲು ಕಟಾವು ಮಾಡಿದ್ದು ಹಿಂಗಾರು ಜೋಳ ಬಿತ್ತನೆ ಮಾಡಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಮೂರು ಕೆಜಿಯ ಒಂದು ಚೀಲಕ್ಕೆ ಸರ್ಕಾರ ನೂರ ಇಪ್ಪತ್ತು ರೂಪಾಯಿ ದರವನ್ನ ಫಿಕ್ಸ್ ಮಾಡಿದೆ. ಆದರೆ ಸರ್ಕಾರ ಮೆಕ್ಕೆಜೋಳ ಮತ್ತು ಸೋಯಾಬೀನ್ ದರ ನಿಗದಿ ಮಾಡಿಲ್ಲ. ಸಾಲ ಸೂಲ ಮಾಡಿ ಹಿಂಗಾರು ಜೋಳ ಬಿತ್ತನೆ ಮಾಡುವ ಪರಿಸ್ಥಿತಿ ಬಂದಿದೆ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೋಳದ ಬಿತ್ತನೆ ಬೀಜದ ಕೊರತೆ ಇಲ್ಲ, ಆದರೆ ಸರ್ವರ್ ಸಮಸ್ಯೆಗೆ ರೈತರು ಹೈರಾಣಾಗ್ತಿರೋದು ವಿಪರ್ಯಾಸವೇ ಸರಿ. Maruti B M, Republic Kannada, Haveri.